ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೆಯೇ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಸಿಂಪಲ್ ಆಗಿರುವಂತಹ ಹಾಗೆ ಟೇಸ್ಟಿ ಹೆಲ್ದಿಯಾಗಿರುವಂತಹ ಮಕ್ಕಳಿಗಾಗಿ ಒಂದು ಎಗ್ ರೈಸ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. 2ರಿಂದ 3 ವರ್ಷದ ಮಕ್ಕಳಿಗೆ ಈ ರೀತಿಯಾಗಿ ರೈಸನ್ನು ಮಾಡಿಕೊಟ್ರೆ, ಅವರಿಗೆ ಪ್ಲೇಟಿಗೆ ಹಾಕಿಕೊಟ್ರೆ ಅವರೇನೆ ತಿಂತಾರೆ. ನೋಡಿ, ದಿನಾಲೂ ಅದೇ ಅನ್ನ ಸಾಂಬಾರು ಮಾಡಿಕೊಡುವ ಬದಲು ಮಕ್ಕಳಿಗೆ ಈ ರೀತಿಯಾಗಿ ಸ್ಪೆಷಲ್ ಸ್ಪೆಷಲಾಗಿ ಮಾಡಿಕೊಟ್ರೆ ಮಕ್ಕಳು ಪೂರ್ತಿಯಾಗಿ ಪ್ಲೇಟನ್ನು ಖಾಲಿ ಮಾಡ್ಬೋದು. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 2 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೇನೆ. ತೆಂಗಿನೆಣ್ಣೆಯನ್ನೇ ಯೂಸ್ ಮಾಡಬೇಕು ಮಕ್ಕಳಿಗೆ ಮಾಡಿಕೊಡುವಾಗ ಅಡುಗೆಯನ್ನು. ಅಡುಗೆ ಎಣ್ಣೆ ಹಾಕೋದ್ರಿಂದ ಮಕ್ಕಳ ಹೆಲ್ತ್ ಮೇಲೆ ಸ್ವಲ್ಪ ಪರಿಣಾಮ ಆಗ್ಬೋದು. ಹಾಗಾಗಿ ಆದಷ್ಟು ತೆಂಗಿನ ಎಣ್ಣೆಯನ್ನು ಹಾಕಲಿಕ್ಕೆ ಟ್ರೈ ಮಾಡಿ. ನಂತರ ನಾನಿಲ್ಲಿ ಒಂದೆರಡು ಸಾಸಿವೆ ಕಾಳನ್ನು ಹಾಕಿ ಸಿಡಿಸ್ತಾ ಇದ್ದೇನೆ. ನಂತರ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ರೋಸ್ಟ್ ಆಗುವ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಂತರ ಚಿಕ್ಕದಾಗಿ ಕಟ್ ಮಾಡಿರುವಂತಹ ನಾನಿಲ್ಲಿ ಅರ್ಧ ಈರುಳ್ಳಿಯನ್ನು ತಗೊಂಡಿದ್ದೇನೆ. ನಾನಿಲ್ಲಿ ನನ್ನ ಮಗಳಿಗೆ ಒಬ್ಬಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಅರ್ಧ ಈರುಳ್ಳಿಯನ್ನು ಮಾತ್ರ ತಗೊಂಡಿದ್ದೇನೆ. ನಂತರ ಒಂದು ಅರ್ಧ ಟೊಮೆಟೊವನ್ನು ತಗೊಂಡಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಅರಶಿನ ಪೌಡರ್ ಹಾಗೆ ಒಂದು ಚಿಟಿಕೆ ಆಗುವಷ್ಟು ಗರಂ ಮಸಾಲ ಪೌಡರನ್ನು ಸಹ ಆ್ಯಡ್ ಮಾಡ್ತಿದ್ದೇನೆ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಟೊಮೆಟೊ ಸ್ವಲ್ಪ ಬಾಡಿದೆ ಅಥವಾ ಸ್ಮೂತ್ ಆಗಿದೆ ಅನ್ನುವಾಗ ನಾವಿಲ್ಲಿ ಮೊಟ್ಟೆಯನ್ನು ಒಡೆದು ಹಾಕ್ಕೊಳ್ಳುವಂಥದ್ದು. ನಾನಿಲ್ಲಿ 2 ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. ನಾಟಿ ಕೋಳಿ ಮೊಟ್ಟೆ ಖಾಲಿಯಾಗಿರೋದ್ರಿಂದ ನಾನು ಫಾರಂ ಕೋಳಿ ಮೊಟ್ಟೆಯನ್ನೇ ಹಾಕ್ತಾ ಇದ್ದೇನೆ. ನೋಡಿ, ಮೊಟ್ಟೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ರೈಸ್ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ವೈಟ್ ರೈಸನ್ನು ಹಾಕ್ತಾ ಇದ್ದೇನೆ. ಬಾಯ್ಲ್ಡ್ ರೈಸನ್ನು ಹಾಕೋದ್ರಿಂದ ಇನ್ನೂ ಹೆಲ್ದಿಯಾಗಿರ್ತದೆ. ಬಟ್ ಎಗ್ ರೈಸಿಗೆ ವೈಟ್ ರೈಸ್ ತುಂಬಾ ಚೆನ್ನಾಗಾಗ್ತದೆ. ಹಾಗಾಗಿ ನಾನಿಲ್ಲಿ ವೈಟ್ ರೈಸನ್ನು ಇವತ್ತು ಹಾಕಿದ್ದೇನೆ. ಹಾಕಿಬಿಟ್ಟು ಚೆನ್ನಾಗಿ ಡ್ರೈ ಆಗುವ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ಎಗ್ ರೈಸ್ ರೆಡಿ ಆಗ್ತದೆ. ನೋಡಿ, ಮಕ್ಕಳಿಗೆ ಈ ರೀತಿಯಾಗಿ ಎಲ್ಲ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂತಾರೆ ಅವರು. ನೀವು ಹಾಗೆಯೇ ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ಇವತ್ತು ನೈಟ್ ಊಟಕ್ಕೆ ಅಂತ ತುಂಬ ದೊಡ್ಡ ಮೀನನ್ನೇ ತಂದಿದ್ರು. ನೋಡಿ, ಇದು ತುಂಬ ದೊಡ್ಡ ಮೀನು. ಇದು ಒಂದು 4 kg ಆಗುವಷ್ಟು kg ಉಂಟಾ ಅಂತ, 4ರಿಂದ 5 kg ಉಂಟಾ ಅಂತ. ಈ ಮೀನಿನ ಹೆಸರು ಕೊಕ್ಕರ ಮೀನಂತ. ನೋಡಿ, ಇದು ಬೋಟಿಂದ ತಂದಿರುವಂತಹ ಮೀನು. ನಮ್ಮ ಎರಡನೇ ಮಾವ ಬೋಟಲ್ಲಿ ಕೆಲಸ ಮಾಡುವಂಥವ್ರು. ಹಾಗೆ ಅವರ ಬೋಟಲ್ಲಿ ದೊಡ್ಡ ದೊಡ್ಡ ಮೀನು ಇದ್ದಿತ್ತು ಇವತ್ತು. ಹಾಗೆ ಮೀನನ್ನು ತಂದಿದ್ರು. ಈ ಮೀನನ್ನು ಸಾರು ಮಾಡಲಿಕ್ಕೆ ಅಂತ ನಮ್ಮ ಯಜಮಾನರು ಹೋಗಿ ತಗೊಂಡು ಬಂದಿದ್ರು.
ನೋಡಿ, ತುಂಬಾ ದೊಡ್ಡ ಮೀನು. ಒಂದು ಮೀನನ್ನು ತಂದಿದ್ರು. ಈ ಒಂದು ಮೀನಿಂದ ನಾವು 2 ಹೊತ್ತಿಗೆ ಆಗುವಷ್ಟು ಸಾರನ್ನು ಮಾಡಿದ್ವಿ. ನೋಡಿ, ಇದನ್ನು ಮೀನು ಕಟ್ ಮಾಡುವ ಕತ್ತಿಯಲ್ಲೆಲ್ಲ ಕಟ್ ಮಾಡಲಿಕ್ಕೆ ಆಗಲಿಲ್ಲ, ಹೆಂಗಸರಿಗೆಲ್ಲ ಕಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಮಾವನವರು ಮೀನನ್ನು ಕಟ್ ಮಾಡ್ತಾ ಇದ್ದಾರೆ. ನೋಡಿ, ಈ ಮೀನನ್ನು ಕಟ್ ಮಾಡಲಿಕ್ಕೆ 2ರಿಂದ 3 ಜನ ಇಲ್ಲಿ ಕೂತ್ಕೊಂಡಿದ್ದಾರೆ. ಮೀನು ತರುವಾಗಲೇ 9 ಗಂಟೆ ಆಗಿತ್ತು. ಹಾಗೆ ಫಟಾಫಟ್ ಅಂತ ಮಾವನವರು ಕಟ್ ಮಾಡಲಿಕ್ಕೆ ಬಂದರು. ಇನ್ನೇನು ಊಟ ಮಾಡಬೇಕಲ್ವ, ಸಾರು ಮಾಡಿಬಿಟ್ಟು. ಹಾಗಾಗಿ ನೋಡಿ, ಮೇಲ್ಗಡೆ ಇರುವ ಎಲ್ಲ ಹೆಸರನ್ನೆಲ್ಲ ತೆಗೆದು ಬಿಟ್ಟು, ರೆಕ್ಕೆ ಪುಕ್ಕನೆಲ್ಲ ತೆಗೆದು ಮಾಂಸವನ್ನು ಕಟ್ ಮಾಡಿ ಕೊಡ್ತಾಯಿದ್ರು ಮಾವನವರು. ಹಾಗೆ ಅತ್ತೆಯವರು ಮಾಂಸಗಳನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಇದರ ತಲೆಯನ್ನು ಕಟ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗಿತ್ತು. ನೋಡಿ, ಈ ಮೀನಿನ ತಲೆ ತುಂಬಾ ದೊಡ್ಡ ಮೀನಿನ ತಲೆ ಇದು. ಹಾಗೆ ತುಂಬಾ ಗಟ್ಟಿಯಾಗಿರ್ತದೆ ಈ ಮೀನಿನ ತಲೆ. ಇದು ಚಾಕುವಿಂದೆಲ್ಲ ಆಗ್ತಾ ಇರಲಿಲ್ಲ. ಹಾಗಾಗಿ ಕತ್ತಿಯನ್ನು ತಕೊಂಡ್ಬಿಟ್ಟು ತಲೆಯನ್ನು ಕಟ್ ಮಾಡ್ತಿದ್ದಾರೆ ನೋಡಿ. ಹಾಗೆ ಈ ಮೀನು ತುಂಬಾ ರುಚಿಯಾಗಿತ್ತು. ಸ್ವಲ್ಪವನ್ನು ನಾವು ಮಾಂಸದ ಪೀಸನ್ನು, ಅರ್ಧ ಮಾಂಸದ ಪೀಸನ್ನು ರಾತ್ರಿ ಸಾರು ಮಾಡಿದ್ವಿ. ಹಾಗೆ ಸ್ವಲ್ಪವನ್ನು ನಾಳೆ ಮಧ್ಯಾಹ್ನಕ್ಕೆ ಇಟ್ಕೊಂಡಿದ್ದೀವಿ. ನೋಡಿ, ಈ ಮೀನಿನ ತಲೆಯನ್ನು ಕಟ್ ಮಾಡಲಿಕ್ಕೆ ಈ ರೀತಿಯಾಗಿ ಮರದ ಪೀಸನ್ನು ಇಟ್ಕೊಂಡ್ಬಿಟ್ಟು ಕತ್ತಿಯಿಂದ ಕಟ್ ಮಾಡಿದರೆ ತುಂಬಾ ಸುಲಭ ಆಗ್ತದೆ. ಈ ರೀತಿಯ ಮರದ ಪೀಸನ್ನು ನಾವು ಕೋಳಿ ಕಟ್ ಮಾಡಲಿಕ್ಕೆ, ನಾಟಿ ಕೋಳಿ ಕಟ್ ಮಾಡಲಿಕ್ಕೆ, ಹಾಗೆ ದೊಡ್ಡ ದೊಡ್ಡ ಮೀನೆಲ್ಲ ಬಂದರೆ ಕಟ್ ಮಾಡಲಿಕ್ಕೆ ಅಂತ ಇಟ್ಕೊಂಡಿರ್ತೇವೆ. ಕ್ಲೀನ್ ಮಾಡಿನೇ ಇಟ್ಕೊಂಡಿರ್ತೇವೆ. ಈ ದೊಡ್ಡ ದೊಡ್ಡ ಮೀನು ಅಥವಾ ನಾಟಿ ಕೋಳಿ ಸಾರೆಲ್ಲ ಮಾಡುವಾಗ, ಕೋಳಿಯನ್ನೆಲ್ಲ ಕಟ್ ಮಾಡುವಾಗ ಈ ಮರದ ಪೀಸನ್ನು ತಂದುಬಿಟ್ಟು ಈ ರೀತಿಯಾಗಿ ಅದರ ಮೇಲೇ ಕತ್ತಿಯಿಂದ ಕಟ್ ಮಾಡುವಂಥದ್ದು. ನೋಡಿ, ತುಂಬಾ ಯೂಸ್ ಆಗ್ತದೆ. ನೋಡಿ, ಇಲ್ಲಿ ನಮ್ಮ ಮಾವನವರು ಎಲ್ಲವನ್ನ ಕತ್ತಿಯಿಂದ ಪೀಸ್ ಪೀಸ್ ಮಾಡಿ ಕೊಡ್ತಾ ಇದ್ದಾರೆ. ನಮ್ಮ ಅತ್ತೆಯವರು ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿ ಸಾರಿಗೆ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಒಂದು ಕಡೆ ಕಟ್ ಮಾಡಿ ಆಯಿತು ಮೀನನ್ನು. ಇವಾಗ ಇನ್ನೊಂದು ಕಡೆ ನೋಡಿ, ಜಸ್ಟ್ ಆಚೆ ಈಚೆ ಮಾಂಸವನ್ನು ಮಾತ್ರ ತೆಗಿತಾ ಇದ್ದಾರೆ, ಮುಳ್ಳನ್ನು ಬಿಟ್ಬಿಟ್ಟು. ನೋಡಿ, ಈ ರೀತಿಯಾಗಿ ಕಟ್ ಮಾಡುವಂಥದ್ದು ಈ ಮೀನನ್ನು. ಈ ನಾರ್ಮಲಾಗಿ ಮೀನು ಕಟ್ ಮಾಡುವಂತಹ ಮೆಡ್ಕತ್ತಿಯಲ್ಲೆಲ್ಲ ಈ ಮೀನನ್ನು ಕಟ್ ಮಾಡಲಿಕ್ಕೆ ಆಗಲ್ಲ, ತುಂಬಾ ಗಟ್ಟಿ ಉಂಟು ಮೀನು. ಇದರ ಮುಳ್ಳೆಲ್ಲ ತುಂಬ ಗಟ್ಟಿಯಾಗಿರೋದ್ರಿಂದ ಆಗ್ತಾ ಇರಲಿಲ್ಲ. ನೋಡಿ, ಇವಾಗ ಈ ರೀತಿಯಾಗಿ ಮೇಲಿಂದನೇ ಚಾಕುವನ್ನು ಯೂಸ್ ಮಾಡಿಬಿಟ್ಟು ಮೇಲಿಂದನೇ ಮಾಂಸವನ್ನು ತೆಗೆದ್ಬಿಟ್ಟು ಮಾಂಸವನ್ನು ಮಾತ್ರ ಸಾಂಬಾರಿಗೆ ಪೀಸ್ ಪೀಸ್ ಮಾಡಿ ಹಾಕ್ತಾ ಇದ್ದಾರೆ.
ನೋಡಿ, ನಂತರ ಉಳಿದಿರುವ ಏನು ಪೀಸ್ ಉಂಟು ನೋಡಿ, ಈ ಮುಳ್ಳಿನ ಪೀಸು, ಅದನ್ನೆಲ್ಲ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ತಾರೆ. ಈ ದೊಡ್ಡ ದೊಡ್ಡ ಮೀನಿನ ಮುಳ್ಳನ್ನು ಸಹ ತಿಂತಾರೆ, ತುಂಬಾ ರುಚಿಯಾಗಿರ್ತದೆ ಅದರ ಮುಳ್ಳು ಸಹ. ನೋಡಿ, ಇವಾಗ ಈ ಮುಳ್ಳನ್ನು 3 ಪೀಸನ್ನಾಗಿ ಮಾಡಿದ್ದಾರೆ. ಆ ಸೈಡ್ ಸೈಡಿಗಿರುವ ಇದನ್ನೆಲ್ಲ ತೆಗೆದು ಬಿಟ್ಟು ಮುಳ್ಳನ್ನು ಮಾತ್ರ ಚಿಕ್ಕ ಚಿಕ್ಕ ಪೀಸನ್ನಾಗಿ ಮಾಡಿದ್ದಾರೆ. ನೋಡಿ, ಇವಾಗ ಮೀನನ್ನು ಕಟ್ ಮಾಡಿ ಆಯಿತು. ನೋಡಿ, ಇಷ್ಟು ಪೀಸ್ ಆಗಿದೆ. ಇನ್ನು ಸ್ವಲ್ಪ ಪೀಸನ್ನು ತೆಗೆದಿಟ್ಟಿದ್ದಾರೆ. ಇದು ರಾತ್ರಿಗೆ ಸಾರು ಮಾಡಲಿಕ್ಕೆ. ಇವಾಗ ನೋಡಿ, ಮೀನು ತುಂಬ ಫ್ರೆಶ್ ಆಗಿತ್ತು. ಮೀನಿನ ಪಸೆ ಎಲ್ಲ ಮೇಲೆ ತೇಲ್ತಾ ಉಂಟು ನೋಡಿ. ಈ ರೀತಿಯಾಗಿ ಪಸೆ ತೇಲ್ತಾ ಇದ್ರೆ ಮೀನು ತುಂಬ ಫ್ರೆಶ್ ಆಗಿದೆ, ಹಾಗೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ ಅಂತ ಅರ್ಥ. ನೋಡಿ, ಇದನ್ನು ಇಲ್ಲಿ ಒಂದು 4-5 ನೀರಲ್ಲಿ ತೊಳಿತಾ ಇದ್ದಾರೆ. ದೊಡ್ಡ ಮೀನಲ್ಲ, ಹಾಗೆ ತುಂಬ ರಕ್ತ ಇರ್ತದೆ. ಹಾಗೆ ಅದನ್ನು ಒಂದು 4-5 ನೀರಲ್ಲಿ ಚೆನ್ನಾಗಿ ತೊಳಿಬೇಕಾಗ್ತದೆ. ಮೊದಲಿಗೇನೆ ಒಂದು ನೀರಲ್ಲಿ ಅದರೊಳಗಿರುವ ಎಲ್ಲ ಕರಳು ಹಾಗೆಯೇ ರಕ್ತ ಅದನ್ನೆಲ್ಲ ತೆಗೆದುಬಿಟ್ಟು ನಂತರ ಈ ರೀತಿಯಾಗಿ ತೀರಿ ತೀರಿ ತೊಳೆಯುವಂಥದ್ದು ಮೀನನ್ನು. ನೋಡಿ, ಸ್ವಲ್ಪ ಪೀಸನ್ನು ಈಗ ಅತ್ತೆಯವರು ತೆಗೆದಿಟ್ಟಿದ್ದಾರೆ ನಾಳೆಗೆ ಅಂತ ಬಕೆಟಲ್ಲಿ ಹಾಕಿ. ಇನ್ನು ಸ್ವಲ್ಪ ಪೀಸನ್ನು ನಾವು ಸಾರು ಮಾಡ್ತಾಯಿದ್ದೇವೆ. ನೋಡಿ, ಇವಾಗ 10 ಗಂಟೆ ಆಗಿದೆ ರಾತ್ರಿ. ಇವಾಗ ಫ್ರೆಶ್ ಆಗಿ ದೊಡ್ಡ ಮೀನಿನ ಸಾರನ್ನು ಮಾಡಿ ಊಟ ಮಾಡುವಂಥದ್ದು. ತುಂಬಾ ರುಚಿಯಾಗಿತ್ತು ಮೀನಿನ ಸಾರು ಮಾತ್ರ. ಹಾಗೆಯೇ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಹಾಗೆ ನಿಮ್ಮ family ಗೂ ಶೇರ್ ಮಾಡಿ. Thank you for watching.